ಕಮಲ್ ಹಾಸನ್ ಉದ್ದಟತನಕ್ಕೆ ನಮ್ಮ ಧಿಕ್ಕಾರವಿದೆ ಅಂತ ಹೇಳಿ ಉಮೇಶ್ ಬಣಕರ್ ಕಿಡಿಕಾರಿದ್ದಾರೆ. ಕನ್ನಡ ನೆಲಕ್ಕೆ ಗೌರವ ಕೊಡೋದನ್ನ ಕಲೀರಿ ಅನ್ನೋದಾಗಿಯೂ ಕೂಡ ಇಲ್ಲಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಹೆಸರು ಕಮಲ್ ಹಾಸನ್ ಉದ್ದಟತನಕ್ಕೆ ನಮ್ಮ ಧಿಕ್ಕಾರವಿದೆ, ಕನ್ನಡ ಭಾಷೆ ಕನ್ನಡ ನೆಲಕ್ಕೆ ಗೌರವವನ್ನ ಕೊಡೋದನ್ನ ಕಲೀರಿ ಅನ್ನೋದಾಗಿ ಕಮಲ್ ಹಾಸನ್ ಉದ್ದಟತನಕ್ಕೆ ಈ ರೀತಿಯಾಗಿ ಉಮೇಶ್ ಬಣಕರ್ ಕಿಡಿಕಾರಿದ್ದಾರೆ. ಹೆಸರು ಗಮನಿಸ್ತಾ ಹೋಗೋದಾದ್ರೆ ನಟ ಕಮಲ್ ಹಾಸನ್ ನೀಡಿರುವಂತಹ ವಿವಾದಾತ್ಮಕ ಹೇಳಿಕೆಯನ್ನ ಖಂಡಿಸಿ ಈ ರೀತಿಯಾಗಿ ಉಮೇಶ್ ಬಣಕರ್ ಕಿಡಿಕಾರಿದ್ದಾರೆ.
ಕಮಲ್ ಹಾಸನ್ ಅವರು ಪತ್ರ ಬರೆದಿದ್ದಾರೆ. ಪತ್ರದಲ್ಲಿ ಎಲ್ಲೂ ಕೂಡ ಆ, ಕನ್ನಡಿಗರ ಕ್ಷಮೆ ಅಂತೂ ಕೇಳಿಲ್ಲ. ನಾನು ಉದ್ದೇಶಪೂರ್ವಕವಾಗಿ ಹೇಳಿಲ್ಲ. ಆ, ಕನ್ನ ಏನು ಕನ್ನಡ ನಾಡಿಗೂ ಕನ್ನಡಕ್ಕೂ ಕೂಡ ಅಷ್ಟೇ ಅದರದ್ದೇ ಹಿನ್ನೆಲೆ ಇದೆ ಅಂತೆಲ್ಲ ಹೇಳ್ತಿದ್ದಾರೆ. ಬಟ್ ಎಲ್ಲೂ ಕೂಡ ಕನ್ನಡಿಗರ ಮನಸ್ಸಿಗೆ ನೋವಾಗಿದೆ ಅಂತ ಅರ್ಥನೇ ಮಾಡ್ಕೋತಿಲ್ಲ. ಇದ್ರ ಬಗ್ಗೆ ನಿಮ್ಮ ಮಾತು?
ಅದು ಉದ್ದಟತನದ ಪರಮಾವಧಿ ಅಂದರೂ ಕೂಡ ತಪ್ಪಾಗಲಾರ್ದು. ಇವತ್ತು ಘನ ನ್ಯಾಯಾಲಯ ಒಂದು ಆದೇಶವನ್ನು ಹೊರಡಿಸಿದೆ ಮತ್ತು ಈಗ ಎರಡೂವರೆ ಮೂರು ಗಂಟೆಗೆ ಜಡ್ಜ್ಮೆಂಟು ಕೂಡ ಕೊಡ್ತಾ ಇದ್ದಾರೆ.
ಕಮಲ್ ಹಾಸನ್ ಅವರು ಪತ್ರ ಬರೆದಿದ್ದಾರೆ. ಪತ್ರದಲ್ಲಿ ಎಲ್ಲೂ ಕೂಡ ಆ, ಕನ್ನಡಿಗರ ಕ್ಷಮೆ ಅಂತೂ ಕೇಳಿಲ್ಲ. ನಾನು ಉದ್ದೇಶಪೂರ್ವಕವಾಗಿ ಹೇಳಿಲ್ಲ. ಆ, ಕನ್ನ ಏನು ಕನ್ನಡ ನಾಡಿಗೂ ಕನ್ನಡಕ್ಕೂ ಕೂಡ ಅಷ್ಟೇ ಅದರದ್ದೇ ಹಿನ್ನೆಲೆ ಇದೆ ಅಂತೆಲ್ಲ ಹೇಳ್ತಿದ್ದಾರೆ. ಬಟ್ ಎಲ್ಲೂ ಕೂಡ ಕನ್ನಡಿಗರ ಮನಸ್ಸಿಗೆ ನೋವಾಗಿದೆ ಅಂತ ಅರ್ಥನೇ ಮಾಡ್ಕೋತಿಲ್ಲ. ಇದ್ರ ಬಗ್ಗೆ ನಿಮ್ಮ ಮಾತು?
ಅದು ಉದ್ದಟತನದ ಪರಮಾವಧಿ ಅಂದರೂ ಕೂಡ ತಪ್ಪಾಗಲಾರ್ದು. ಇವತ್ತು ಘನ ನ್ಯಾಯಾಲಯ ಒಂದು ಆದೇಶವನ್ನು ಹೊರಡಿಸಿದೆ ಮತ್ತು ಈಗ ಎರಡೂವರೆ ಮೂರು ಗಂಟೆಗೆ ಜಡ್ಜ್ಮೆಂಟು ಕೂಡ ಕೊಡ್ತಾ ಇದ್ದಾರೆ.
ಕಮಲ್ ಹಾಸನ್ ಅವರು ಪತ್ರ ಬರೆದಿದ್ದಾರೆ. ಪತ್ರದಲ್ಲಿ ಎಲ್ಲೂ ಕೂಡ ಆ, ಕನ್ನಡಿಗರ ಕ್ಷಮೆ ಅಂತೂ ಕೇಳಿಲ್ಲ. ನಾನು ಉದ್ದೇಶಪೂರ್ವಕವಾಗಿ ಹೇಳಿಲ್ಲ. ಆ, ಕನ್ನ ಏನು ಕನ್ನಡ ನಾಡಿಗೂ ಕನ್ನಡಕ್ಕೂ.